Hi hello guys, welcome back to Yashu Nandhu YouTube channel.
ಇವತ್ತು ನಾನು ತೊಗೊತಿರೋ ಟಾಪಿಕ್ ಬಂದ್ಬಿಟ್ಟು ಮರಗಳ ಬಗ್ಗೆ. ಇದು ಬಂದ್ಬಿಟ್ಟು ಎಲ್ಲರಿಗೂ ಗೊತ್ತು, ಆ ಕಾಲದಲ್ಲಿ ಮನೆಗೊಂದು ಮರ ಇರಬೇಕು ಅಂದ್ಬಿಟ್ಟು. ಆ ಕಾಲದಲ್ಲಿ ಏನೇ ಗೌರ್ಮೆಂಟ್ ಕೂಡ ಇದ್ದಿಲ್ಲ, ಬಟ್ ಆದ್ರೂ ಅವ್ರಿಗೆ ಗೊತ್ತಿತ್ತು ಮರ ಎಷ್ಟು ಇಂಪಾರ್ಟೆಂಟ್ ಅಂತ. ಈ ಕಾಲದಲ್ಲಿ ಹೇಳ್ಬೇಕಂದ್ರೆ ಗೌರ್ಮೆಂಟೇ ಹೇಳುತ್ತೆ ಪೊಲ್ಯೂಷನ್ ಆಗ್ತಿದೆ, ಅದಾಗ್ತಿದೆ, ಫುಲ್ಲು ನಾಶ ಆಗ್ತಿದೆ, ಮರಗಳ್ನ ಬೆಳೆಸ್ಬೇಕು ಉಳಿಸ್ಬೇಕು ಅಂದ್ಬಿಟ್ಟು. ಬಟ್ ಯಾರು ಕೂಡ ಅದನ್ನು ಪಾಲಿಸ್ತಾ ಇಲ್ಲ. ಹೇಳ್ಬೇಕಂದ್ರೆ ಗೌರ್ಮೆಂಟೇ ಪಾಲಿಸ್ತಾ ಇಲ್ಲ. ನನಗೇನು ಅನಿಸುತ್ತೆ ಅಂದರೆ, ಗೌರ್ಮೆಂಟ್ ಯಾಕೆ ಈ ಥರ ಯೋಚನೆ ಮಾಡಬಾರ್ದು? ಇವಾಗ ಯಾವುದೇ ಸೈಟ್ ಹತ್ರ ಆಗಲಿ, ಯಾವುದೇ ಮನೆ ಹತ್ರ ಆಗಲಿ, ಕಂಪಲ್ಸರಿ ಮನೆ ಕಟ್ಟೋರು ಮರನೂ ಬೆಳೆಸ್ಬೇಕು ಅಂತ. ಹಂಗಂದರೆ ಮನೆ ಕಟ್ಟುವಾಗೆ ಮನೆ ಮುಂದೆನೋ ಇಲ್ಲ ಮನೆ ಹತ್ರನೋ ಮರಕ್ಕಾಗುವಷ್ಟು ಜಾಗ ಬಿಟ್ಬಿಟ್ಟು ಅದಕ್ಕೆ ಮರ ಹಾಕಿ ಅದಾದಮೇಲೆ ಸಿಮೆಂಟ್ ರೋಡು ಆಗ್ಬೋದು ಅಲ್ವಾ? ಇವಾಗ ಎಷ್ಟೊಂದು ಕಡೆ ರೋಡ್ಗಳೇ ಸರಿಯಿಲ್ಲ, ಯಾರೂ ಮಾತಾಡ್ತಿಲ್ಲ. ಅದೇ ಒಂದು ಮರ ಇಕ್ಕಬೇಕು ಅಂದರೆ ರೋಡ್ ಅಡ್ಡ ಆಗಬೇಕು, ಅದು ಅಡ್ಡ ಬರುತ್ತೆ, ಇದು ಅಡ್ಡ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಅದು ಯಾ ಎಷ್ಟು ಕರೆಕ್ಟ್ ಹೇಳಿ? ಅದ್ರ ಜೊತೆಗೆ ಇನ್ನೊಂದು ಮಾಡ್ಬೋದು, ಕಂಪ್ನಿಗಳು ಫ್ಯಾಕ್ಟ್ರಿಗಳು ಇದೇ ಜಾಸ್ತಿ ಆಗ್ತಿರೋದು. ಇದರಿಂದನೇ ಅರ್ಧ ಹೇಳ್ಬೇಕಂದ್ರೆ ಮರಗಳನ್ನೆಲ್ಲ ಕಡಿತಾ ಇದ್ದಾರೆ ಅಪಾರ್ಟ್ಮೆಂಟ್ಗಾಗಿ, ಕಂಪ್ನಿಗಳಿಗಾಗಿ ಅಂತ. ಸೊ ಗೌರ್ಮೆಂಟ್ ಯಾಕೆ ಈ ಥರ ರೂಲ್ಸ್ ಮಾಡಬಾರ್ದು? ಯಾರೇ ಒಬ್ಬರು ಅಪಾರ್ಟ್ಮೆಂಟ್ ಆಗಲಿ ಬಿಲ್ಡಿಂಗ್ ಆಗಲಿ ಕಟ್ಟಿದ್ರೆ ಅವರು ಅಗ್ರಿಮೆಂಟ್ ಮಾಡ್ಕೊಂಡಿರಬೇಕು. ಅವ್ರು ಅಟ್ಲೀಸ್ಟ್ ಇವಾಗ ಇಷ್ಟು ಎಕರೆ, ಇವಾಗ ಫಾರ್ ಎಕ್ಸಾಂಪಲ್ ಒಂದು ಐದು ಎಕರೆ ತೊಗೊತಾ ಇದ್ದಾರೆ ಅಂದರೆ ಅದರಲ್ಲಿ ಒಂದು ಹತ್ತು ಮರ ಆದರೂ ಬೆಳಿಬೇಕು ಅನ್ನೋ ಥರ. ಆ ಥರ ಎಷ್ಟೊಂದು ಅಪಾರ್ಟ್ಮೆಂಟ್ಸ್, ಎಷ್ಟೊಂದು ಕಂಪ್ನಿಗಳಿದೆ. ಅವರೆಲ್ಲ ಯಾಕೆ ಒಂದು ಹತ್ತು ಐವತ್ತು ಮರ, ಒಂದು ನೂರು ಮರಗಳ್ನ ಕಂಪ್ನಿಯಲ್ಲೇ ಕಟ್ಕೊಂಬಾರ್ದು? ಸೊ that ಕಂಪ್ನಿಯಲ್ಲಿ ಬರೋ ಪೊಲ್ಯೂಷನ್ನು ಕಮ್ಮಿ ಆಗುತ್ತೆ, ಕಂಪ್ನಿ ಪಕ್ಕದಲ್ಲಿ ಬರೋ ರೋಡ್ಗಳಲ್ಲಿ ಬರೋ ವೆಹಿಕಲ್ ಪೊಲ್ಯೂಷನ್ ಕಮ್ಮಿ ಆಗುತ್ತೆ. ಈ ಥರ ಯಾಕೆ ಅವರು ರೂಲ್ಸ್ ಮಾಡಬಾರ್ದು? ಈ ಥರ ಒಂದು ಟಾಪಿಕ್ ನಮ್ಮ ಕಾಲೇಜಲ್ಲಿ ಮಾತಾಡಿದರು. ಸೊ ನಾನು ಈ ಥರ ಐಡಿಯಾ ಹೇಳಿದೆ. ಸೊ ಅದಕ್ಕೆ ಕಿತ್ಕೊಂಡ್ಬಿಟ್ಟು ಕಂಪ್ನಿ ಲಾಸಲ್ಲಿ ಬೀಳುತ್ತೆ, ಯಾರು ತಾನೇ ಒಪ್ಕೊತಾರೆ ಅಂತ. ಇವಾಗ ಗೌರ್ಮೆಂಟ್ ಏನೇನೋ ಕಂಪಲ್ಸರಿ ಮಾಡಲೇಬೇಕು ಅಂತ ರೂಲ್ಸ್ ಮಾಡ್ತಾರೆ. ಸೊ that ಇದು ಮಾಡ್ಬೋದಲ್ವಾ? ಇದನ್ನು ಕಂಪಲ್ಸರಿ ಅಂತ ಮಾಡಿದ್ರೆ ಯಾವ ಕಂಪ್ನಿ ತಾನೇ ಮಾತಾಡುತ್ತೆ? ಸೊ ಇದರಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದರೆ, ಪಬ್ಲಿಕ್ ಕಂಪ್ನಿ ಪ್ರೈವೇಟ್ ಕಂಪ್ನೀಸ್ ಅಂತಲೂ ಇರುತ್ತೆ. ಸೊ ಪ್ರೈವೇಟ್ ಬಂದುಬಿಟ್ಟು they have rights. ಅವರು ನಮ್ಗೆ ಬೇಡ ಈ ಥರ ರೂಲ್, ನಮ್ಗೆ ಎಷ್ಟು ಆಯಿತೋ ಅಷ್ಟು ನಾವು ಕಂಪ್ನಿನೇ ಬೇಕು ನಮಗೆ ಅನ್ನೋ ಥರನೂ ವಾದ ಮಾಡ್ಬೋದು. ಮತ್ತು ಪಬ್ಲಿಕ್ ಅವರು ಬಂದುಬಿಟ್ಟು ಏನೋ ಒಂದು ಸ್ವಲ್ಪ ಅದು ಗೌರ್ಮೆಂಟ್ ಅಂಡರ್ ಆಗಿ, ಅಂದರೆ ಗೌರ್ಮೆಂಟ್ ರೂಲ್ಸ್ ಎಲ್ಲ ಅದರಲ್ಲಿ ಅಪ್ಲೈ ಆಗೋದಕ್ಕೋಸ್ಕರ ಗೌರ್ಮೆಂಟ್ ಹೇಳಿದ್ರೆ ಅವರೇನೋ ಫಾಲೋ ಮಾಡ್ಬೋದು, ಆ ಥರನೂ ಬರುತ್ತೆ. ಸೊ ಈ ಪ್ರೈವೇಟ್ ಅವರು ಈ ಥರ ಹೇಳೋದಕ್ಕೆ ಅವ್ರಿಗೆ ರೈಟ್ಸ್ ಮತ್ತು ನಮ್ಗೆ ಇದಿಷ್ಟ ಇಲ್ಲ, ಇದು ನಾವು ಅಗ್ರಿ ಮಾಡಲ್ಲ ಅನ್ನೋದಕ್ಕೆ ರೈಟ್ಸ್ ಐತೆ. ಬಟ್ ಯಾ ಏನು ಅಂತ ಅಂದರೆ.
ಗೌರ್ಮೆಂಟ್ ಹೇಳಿದ್ದೇ ಪವರು, ಆ ಥರ ಇರಬೇಕು. ಒಂದು ಗೌರ್ಮೆಂಟ್ ಅಂತ ಅಂದರೆ ಒಂದು ಪವರ್ ಇರುತ್ತೆ ಅವ್ರಿಗೆ. ಒಂದು ಸರ್ತಿ ಅವ್ರು ರೂಲ್ಸ್ ಮಾಡಿದ್ರು ಅಂದರೆ ಮತ್ತೆ ಅದನ್ನು ವಿರುದ್ಧವಾಗಿ ಮಾತಾಡಬಾರ್ದು. ಬಟ್ ಇವಾಗ ಇಲ್ಲಿ ಏನಾಗ್ತಿದೆ ಅಂದರೆ, ಗೌರ್ಮೆಂಟ್ ಅವರೇ ಪ್ರೈವೇಟ್ ಅವರಿಗೆ ಮಾರೋಗ್ತಾ ಇದ್ದಾರೆ, ಅವರೇ ದುಡ್ಡಿಗೆ ಆಸೆ ಪಟ್ಟು ಇದೋಗ್ತಾರೆ. ಇದನ್ನೆಲ್ಲ ಸ್ಟಾಪ್ ಮಾಡಿ ಕರೆಕ್ಟಾಗಿ ಗೌರ್ಮೆಂಟ್ ರೂಲ್ಸ್ ಮಾಡಿ ಕರೆಕ್ಟಾಗಿ ಡೆವಲಪ್ ಆಗಬೇಕು ಅಂತ ಅಂದರೆ ಏನಾಗಬೇಕಂದ್ರೆ, ಫಸ್ಟು ಕರಪ್ಷನ್ ಸ್ಟಾಪ್ ಆಗಬೇಕು. ಅದಂತೂ ಆಗೋ ಕೆಲಸನೇ ಅಲ್ಲ. ಅಂದರೆ ನಾನು ಹೇಳ್ತಿರೋದು ಎಷ್ಟು ದೊಡ್ಡ ಪ್ರಾಸೆಸ್ ಇದೆ, ನಾವೆಷ್ಟು ಯಾಮರ್ಸವ್ರೆ ಗೌರ್ಮೆಂಟ್ ನಮಗೆಲ್ಲರಿಗೂ ಅಂದರೆ ಕರಪ್ಷನ್ ಸ್ಟಾಪ್ ಆಗಬೇಕು. ಆ ದುಡ್ಡಲ್ಲಿ ನಾವೇನೆಲ್ಲ ಟ್ಯಾಕ್ಸ್ ಕಟ್ತಾಯಿದ್ದೀವಿ, ಪ್ರತಿಯೊಂದು ದುಡ್ಡಲ್ಲಿ ನಮಗೆ ಅಂದರೆ ಎಲ್ಲ ಸೊಸೈಟಿದಲ್ಲಿ ಬದುಕ್ತಿರೋ ಜನಗಳಿಗೆ ಅವ್ರ ನೀಡ್ಸ್ ಏನೈತೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆದಾಗ ಗೌರ್ಮೆಂಟ್ ಏನು ಹೇಳುತ್ತೋ ಅದು ಫಾಲೋ ಮಾಡಿ. ಬೇಕಾದರೆ ಇವಾಗ ಬೇರೆ ಕಂಟ್ರಿಗೆ ನಾವು ಹೋಲಿಕೆ ಮಾಡಿದ್ರೆ ಅಲ್ಲಿ ಗೌರ್ಮೆಂಟ್ ಏನು ಹೇಳುತ್ತೋ ಅದೇ ರೂಲ್, ಅವ್ರ ಎದುರು ಮಾತಾಡೋಂಗಿಲ್ಲ. ಯಾಕೆ ಅಂದರೆ ಅದು ಬಂದುಬಿಟ್ಟು ಗೌರ್ಮೆಂಟ್ ಅವ್ರಿಗೆ ಏನೇನು ಬೇಕೋ ಎಲ್ಲ ಕೊಡ್ತಾಯಿದೆ. So they just want to follow ಅಷ್ಟೇ. ಅದನ್ನ ಅವ್ರು ಕೊಡೋ ರೂಲ್ಸ್ನ ಫಾಲೋ ಮಾಡಬೇಕು. ಆ ಥರ ನಮ್ಮ ಇಂಡ್ಯಾದಲ್ಲಿ ತರಬೇಕು. Because of ನಾವು ಪ್ರತಿಯೊಂದೂ ಪ್ರೈವೇಟ್ ಅವ್ರಿಗೆ ಕೊಟ್ಬಿಟ್ಟು ಅವ್ರ ದುಡ್ಡಿಗೆ ಆಸೆ ಪಟ್ಟು, ಪ್ರೈವೇಟ್ ಅವರೇ ಅಂತಲ್ಲ, ಗೌರ್ಮೆಂಟ್ ಅವರೇ ಇಲ್ಲಿ ಜಾಸ್ತಿ ದುಡ್ಡಿಗೆ ಆಸೆ ಪಟ್ಟು ಅವ್ರ ಇರೋ ಶಕ್ತಿ ಎಲ್ಲ, ಅವ್ರಿಗಿರೋ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ, ಅವ್ರಿಗಿರೋ ಪವರೆಲ್ಲ ಪ್ರೈವೇಟ್ ಅವ್ರಿಗೆ ಮಾರ್ಕೊತಾ ಇದ್ದಾರೆ. Because only of money. ಮನಿಗೆ ಆಸೆ ಪಡೋದು ಬಿಟ್ಬಿಟ್ಟು ಫಸ್ಟು ನಮಗೇನು ಬೇಕು, ಸಮಾಜಕ್ಕೆ ಏನು ಬೇಕು ಅಂತ ಯೋಚನೆ ಮಾಡಬೇಕು. ಇದು ಮೇಯ್ನ್. Because ಆ ದುಡ್ಡಿಟ್ಕೊಂಡು ಅವ್ರು ಎಷ್ಟು ದಿನವೂ ಬದುಕೋಕ್ಕಾಗಲ್ಲ. ಬದುಕಿದ್ರೆ ಐದು ವರ್ಷ ಹತ್ತು ವರ್ಷ ಅಷ್ಟೇ, ಅದಾದಮೇಲೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಅವರು ಹಿಂಗೂ ಥಿಂಕ್ ಮಾಡ್ಬೋದು, ನಾವು ಐದು ವರ್ಷ ಹತ್ತು ವರ್ಷ ಅಷ್ಟರಲ್ಲಿ ಹೋಗ್ಬಿಡ್ತೀವಿ ಅಂತ. ಅವ್ರು ಯಾರೋ ತಪ್ಪು ಮಾಡಿರೋದಕ್ಕೆ ಫ್ಯೂಚರ್ ಬರೋ ಎಲ್ಲರಿಗೂ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಆಗಲೇಬೇಕು. ಮೇಯ್ನಾಗಿ ಇವಾಗ ಪ್ರೆಸೆಂಟ್ ನಮ್ಮ ಬೆಂಗಳೂರಲ್ಲಿ ಮರಗಳು ಬಂದಿಲ್ಲ ಅಂತಂದರೆ, ಪೊಲ್ಯೂಷನ್ ಕಂಟ್ರೋಲ್ ಆಗಿಲ್ಲ ಅಂತಂದರೆ, ಇವಾಗ ಡೆಲ್ಲಿಯಲ್ಲಿ ಏನು ಸಿಚುವೇಶನ್ ಇದೆಯೋ ಅದೇ ಸಿಚುವೇಶನ್ ಇಲ್ಲಿ ಬರೋ ಚಾನ್ಸಸ್ ಇದೆ. Because population ಜಾಸ್ತಿ ಆಗ್ತಿದೆ, ವೆಹಿಕಲ್ಸ್ ಜಾಸ್ತಿ ಆಗ್ತೈತೆ, ಯಾ ಮತ್ತು ಏನು ಪೊಲ್ಯೂಷನ್ ಅನ್ನೋದು ಫುಲ್ಲು ಜಾಸ್ತಿ ಆಗ್ತಾ ಬರ್ತಿದೆ. ಸೊ ನೆಕ್ಸ್ಟ್ ಡೆಲ್ಲಿಗಾಗಿರೋ ಪರಿಸ್ಥಿತಿನೇ ನಮಗೂ ಬರುತ್ತೆ. ಸೊ ಅದಕ್ಕೆ ಗೌರ್ಮೆಂಟೇ ಆಗಲಿ, ನಾವೇ ಆಗಲಿ, ಯಾರೇ ಆಗಲಿ ಮರಗಳ್ನ ಬೆಳೆಸ್ಬೇಕು ಅನ್ನೋ ಮೈಂಡ್ಸೆಟ್ಟಲ್ಲಿ ಇರಬೇಕು. ಅದನ್ನ ಬೆಳೆಸ್ಬೇಕು ಅಂತಲ್ಲ, ಬೆಳೆಸಲೇಬೇಕು ಅನ್ನೋ ಮೈಂಡ್ಸೆಟ್ಟಲ್ಲಿ ಇರಬೇಕು. Because ಮರ ಇಲ್ಲ ಅಂದರೆ ಮುಂದೆ ಒಂದು ದಿವಸ ನಾವು ಥಿಂಕ್ ಕೂಡ ಮಾಡಲ್ಲ. ಅಷ್ಟು ಕ್ರೂರವಾಗಿ ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ಫುಲ್ ಹಾಳಾಗುತ್ತೆ. ಸೊ ಅದಕ್ಕೆ ನಮ್ಮ ದೇಶಕ್ಕೋಸ್ಕರ, ನಮ್ಮ ರಾಜ್ಯಕ್ಕೋಸ್ಕರ ನಾವೇ ಧ್ವನಿ ಎತ್ತಿ ನಿಲ್ಲಬೇಕು ಅಂತ ನನಗನ್ಸುತ್ತೆ. ಸೊ ಇವತ್ತು ಟಾಪಿಕ್ ಬಂದ್ಬಿಟ್ಟು ಮರಗಳ ಬಗ್ಗೆ ಅಷ್ಟೇ. ಮರಗಳ್ನ ಎಲ್ಲೆಲ್ಲಿ ನಾವು ಬೆಳೆಸ್ಬೋದು, ಯಾವ ರೀತಿಯಲ್ಲಿ ಬೆಳೆಸ್ಬೋದು ಅಂದ್ಬಿಟ್ಟು. ಸೊ ಕಂಪ್ನಿಯದಲ್ಲೆಲ್ಲ ಬೆಳೆಸಿದ್ರೆ ಅದಾಗೋದೇ ಇಲ್ಲ ಅಂತ ಅನ್ನೋದು ಬಂದರೆ, ನಾವು ಮನೆಗಳ ಹತ್ರ ಆದರೂ ಬೆಳೆಸ್ಕೋಬೋದು. ಸೊ ಅದಕ್ಕೆ ಯಾರ್ಯಾರ ಮನೆ ಹತ್ರ ಜಾಗ ಇದೆಯೋ ಅವರೆಲ್ಲ ಮನೆ ಮರಗಳ್ನ ನೆಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಜಾಗ ಇಲ್ಲ ಅನ್ನೋರು ಆದರೆ ಕಾಂಕ್ರೀಟ್ನ ನಾವು ತೆಗೆದ್ರೆ ಕೆಳಗಡೆ ಮಣ್ಣು ಇದ್ದೇ ಇರುತ್ತೆ. ಅದನ್ನು ಎಷ್ಟು ಮರಕ್ಕೆ ಬೇಕೋ ಅಷ್ಟು ಮಾತ್ರನೇ ನಾವು ಆ ಕಾಂಕ್ರೀಟ್ನ ತೆಗೆದು ಮರ ಕೂಡ ನೆಟ್ಬೋದು. ಸೊ ಅದರಲ್ಲಿ ಸ್ವಲ್ಪ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸ್ವಲ್ಪ ಜನ ನಮ್ಮ ನಮ್ಮ ಏರಿಯಾದಲ್ಲೇ ನಮ್ಗೆ ಪ್ರಾಬ್ಲಮ್ಮು, ಅದು ರೋಡ್ ಹಾಕಿದ್ದೀವಿ ಅಗಿಬೇಡಿ ತೆಗಿಬೇಡಿ ಅಂದ್ಕೊಂಡಿರ್ತಾರೆ. ಸೊ ಒಂದು ಸತಿ ನೀವು ಎಲ್ಲರೂ ಒಬ್ಬೊಬ್ಬರೇ ಮಾತಾಡಿದ್ರೆ ಒಪ್ಪಲ್ಲ, ಎಲ್ಲರೂ ಸೇರಿ ಮಾತಾಡ್ಬೋದು, ಈ ಥರ ಎಲ್ಲ ಮಾಡ್ಬೋದು. ಆ್ಯಂಡ್ ನನಗೆ ಇವಾಗಲೇ ಏನು ಯೋಚನೆ ಬಂತು ಅಂತಂದರೆ, ಸ್ವಲ್ಪ ಕಂಪ್ನಿಗಳಲ್ಲಿ ನಾನು ನೋಡಿರೋ ಪ್ರಕಾರ ಶೋ ಪ್ಲ್ಯಾಂಟ್ಸು, ಶೋ ಗಿಡಗಳು ಅಂತ ನೆಡ್ತಾರೆ. ಅದೇ ಶೋ ಪ್ಲ್ಯಾಂಟ್ಸು, ಶೋ ಗಿಡ ಬದಲು ಯೂಸ್ ಆಗೋ ಗಿಡಗಳ್ನ ನೆಟ್ಟಿದ್ರೆ ಅದು ಇನ್ನೂ ಎಲ್ಪ್ ಆಗುತ್ತಲ್ವಾ? ಅವ್ರು ಯಾಕೆ ಶೋ ಪ್ಲ್ಯಾಂಟ್ಸು, ಶೋ ಗಿಡಗಳ್ನ ನೆಡ್ತಾರೆ ಅಂತ ನನಗೆ ಇವಾಗಲೂ ಅರ್ಥ ಆಗಿಲ್ಲ. ಅದೇ ಯೂಸ್ ಆಗೋದಾದರೂ ನೆಟ್ಟರೆ ಅಲ್ಲಿ ಕೆಲಸ ಮಾಡೋರ್ಗಾದ್ರೂ ಒಂದು ಸ್ವಲ್ಪ ತರಕಾರಿ ಆಗಲಿ ಇಲ್ಲ ಫ್ರೂಟ್ಸ್ ಆಗಲಿ ಸಿಗುತ್ತಲ್ವ, ತೊಗೊಂಡೋಗ್ಬೋದಲ್ಲ ಫ್ರೀಯಾಗೆ. ಇಲ್ಲಾಂದರೆ ಫ್ರೀಯಾಗೂ ಬೇಡ, ಅವರೇ ತೊಗೊಂಡು ಕಾಸಿಗಾದರೂ ಮಾರ್ಕೋಬೋದು, ಏನೋ ಒಂದು. ಬಟ್ ಶೋ ಗಿಡಗಳ್ನೆಲ್ಲ ನೆಟ್ಟು ಅವ್ರು ಏನು ಮಾಡ್ತಾರಂತ ನಂಗೆ ನಿಜ ಇವಾಗಲೂ ಅರ್ಥ ಆಗಿಲ್ಲ. ಅದ್ರ ಬದಲು ಅದೇನು ಕಂಪ್ನಿ ಅಟ್ರ್ಯಾಕ್ಟಿವ್ ಆಗಿ ಕಾಣಲ್ಲ ಅಷ್ಟೇ. ಬಟ್ ಅದು ಬಿಟ್ಟರೆ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ ಅಲ್ವಾ? ಸೊ ಈ ಥರನೂ ಅವ್ರು ಮಾಡ್ಬೋದು. ಬಟ್ ಸುಮ್ಮನೆ ವೇಸ್ಟ್ ಮಾಡಿ ಅನ್ನೋದ್ರಲ್ಲಾದರೆ ಎಲ್ಲರೂ ಫಸ್ಟಲ್ಲಿರ್ತಾರೆ. ಸೊ ಅದಕ್ಕೆ ಚೇಂಜ್ ಆದರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಆ್ಯಕ್ಚುಲಿ ನಾನು ಈ ಟಾಪಿಕ್ ಏನಕ್ಕೆ ತೊಗೊಂಡೆ ಅಂದರೆ, ಒನ್ ಡೇ ನಾನು ಕ್ಲಾಸಲ್ಲಿ ಇದ್ದಾಗ ಇ ವಿ ಎಸ್ ಅಂತ ನಮಗೊಂದು ಸಬ್ಜೆಕ್ಟ್ ಇದೆ. ಅವು ನಮ್ಮ ಇ ವಿ ಎಸ್ ಸರ್ ಅಂತೂ ಆ ಟಾಪಿಕ್ ಏನಾಯಿತು ಅಷ್ಟೇ ಹೇಳಲ್ಲ, ಅದ್ರ ನೆಕ್ಸ್ಟ್ ಇನ್ಫಾರ್ಮೇಷನ್ ನಮಗೇನೇನು ಬೇಕು, ಅದ್ರ ಬಗ್ಗೆ ಏನೇನು ತೊಗೋಬೇಕು, ನಾವು ಏನೇ ಡೌಟ್ ಕೇಳಿ ಎನ್ವಿರಾನ್ಮೆಂಟ್ ಬಗ್ಗೆ ಪಿನ್ ಟು ಪಿನ್ ಹೇಳ್ತಾರೆ. ಸೊ ಅದರಿಂದ ನನಗೆ ಈ ಥರ ಡಿಸ್ಕಷನ್ ಮಾಡುವಾಗ ಟ್ರೀಸ್ ಬಗ್ಗೆ, ಪೊಲ್ಯೂಷನ್ ಬಗ್ಗೆ, ಮೇನಾಗಿ ಪೊಲ್ಯೂಷನ್ ಬಗ್ಗೆ ಡಿಸ್ಕಸ್ ಮಾಡುವಾಗ ಈ ಟಾಪಿಕ್ ಬಂದಿದ್ದು. ಸೊ ಆವಾಗ ನನಗೆ ಅನ್ನಿಸ್ತು ಈ ಥರ. ಬಟ್ ಆ ಸರ್ ಹತ್ರ ಕೇಳಿದಾಗ ಆ ಸರ್ ಅದೇ ಹೇಳಿದ್ನಲ್ಲ, ಪ್ರೈವೇಟು ಪಬ್ಲಿಕ್ ಅನ್ ಕಂಪ್ನೀಸ್ ಅಂತ ಇರುತ್ತೆ, ಅವರು ಒಪ್ಕೊಳಲ್ಲ ಆ ಥರ ಈ ಥರ ಅಂತ ಅನ್ಸಿದ್ರು. ಸೊ ನಾನು ಈ ಟಾಪಿಕ್ ತೊಗೊಳಕ್ಕೆ ಕಾರಣನೇ ಅದು. ಸೊ ಅದಕ್ಕೆ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ, ನಾನು ಹೇಳಿರೋದು ಕರೆಕ್ಟು, ಹಿಂಗೆ ಮಾಡ್ಬೋದು ಈ ಥರ ಅಂತ ಅನಿಸಿದ್ರೆ ಎಲ್ಲರೂ ಮಿಸ್ ಮಾಡದೆ ಯಾರ್ಯಾರೆಲ್ಲ ವೀಡಿಯೋ ನೋಡ್ತೀರಾ ಟಿಲ್ ಎಂಡ್, ಪ್ಲೀಸ್ ಎಲ್ಲರೂ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.